ಸಣ್ಣ ಪುಟ್ಟ ಕೆಲಸಗಾರರಿಗೆ ಎಣ್ಣೆ, ಅಲ್ಪ ಸ್ವಲ್ಪ ಓದಿದವರಿಗೆ 1ರಿಂದ 4,000 ರೂಪಾಯಿ, ಜೊತೆಗೆ ಮಹಿಳೆಯರಿಗೆ 20ರಿಂದ 25,000 ರೂಪಾಯಿ. ಇದು ಯಾಕೆ ಅಂತೀರಾ? ವೀರ್ಯ ದಾನ ಮಾಡಿದ್ರೆ ಇವರಿಗೆ ನೀಡಲಾಗುವ ಹಣ ಇದು. ಅಲ್ಲಲ್ಲ, ವೀರ್ಯ ಮತ್ತು ಅಂಡಾಣು ಸಂಗ್ರಹದ ಹೆಸರಿನಲ್ಲಿ ನಗರದಲ್ಲಿ ನಡೆಯುತ್ತಿರುವ ವಿಕೃತ ವ್ಯವಹಾರವಿದು. ಹೌದು, ಸಾಮಾನ್ಯವಾಗಿ ಮಕ್ಕಳಿಲ್ಲದ ಪೋಷಕರು ದಾನಿಗಳಿಂದ ವೀರ್ಯ ಮತ್ತು ಅಂಡಾಣುಗಳನ್ನು ಪಡೆಯಲಾಗುತ್ತದೆ. ಆ ದಾನಿಗಳು ಸುಶಿಕ್ಷಿತರು ಮತ್ತು ಬುದ್ಧಿವಂತರಾಗಿರಬೇಕು ಎಂದು ಹೇಳಲಾಗುತ್ತದೆ. ಆದರೆ ಹೆಚ್ಚಿನ ಹಣದ ಆಸೆಗೆ ಕೆಲವರು ವಿಕೃತಿ ಮೆರೆಯುತ್ತಿದ್ದಾರೆ. Indian sperm tech cryosystem clinic ಹೆಸರಿನಲ್ಲಿ ಸಿಕಂದರಾಬಾದ್ನಲ್ಲಿ ಈ ವ್ಯವಹಾರವನ್ನು ನಡೆಸುತ್ತಿದ್ದ 7 ಆರೋಪಿಗಳನ್ನು ಪೊಲೀಸರು ಬಂಧನ ಮಾಡಿದ್ದಾರೆ. ಸಂಪೂರ್ಣ ತನಿಖೆ ನಡೆಸಿದ ನಂತರ ಆಘಾತಕಾರಿ ವಿಷಯಗಳು ಬೆಳಕಿಗೆ ಬಂದವೆ. ಈ ಕ್ಲಿನಿಕ್ನ ಮಾಲೀಕ ಮತ್ತು ವ್ಯವಸ್ಥಾಪಕ ಪಂಕಜ್ ಸೋನಿ ಎಂಬುವವ ಕೆಲವು ಜನರನ್ನು ಏಜೆಂಟ್ಗಳು ಮತ್ತು ತಂತ್ರಜ್ಞರನ್ನಾಗಿ ನೇಮಿಸಿಕೊಂಡಿದ್ದ. ಅವರು ಭಿಕ್ಷುಕರು ಮತ್ತು ಬೀದಿ ವ್ಯಾಪಾರಿಗಳಿಂದ ವೀರ್ಯ ಮತ್ತು ಅಂಡಾಣುಗಳನ್ನು ಸಂಗ್ರಹಿಸುವ ಕೆಲಸ ಮಾಡುತ್ತಿದ್ದರು. ಅಸಿಸ್ಟೆಡ್ ರಿಪ್ರೊಡಕ್ಟಿವ್ ಟೆಕ್ನಾಲಜಿ ನಿಯಮಗಳ ಪ್ರಕಾರ 21ರಿಂದ 55 ವರ್ಷದೊಳಗಿನ ಆರೋಗ್ಯವಂತ ವ್ಯಕ್ತಿಗಳಿಂದ ಎಲ್ಲಾ ರೀತಿಯ ವೈದ್ಯಕೀಯ ಪರೀಕ್ಷೆಗಳನ್ನು ನಡೆಸಿ ಯಾವುದೇ ಆನುವಂಶಿಕ ಕಾಯಿಲೆಗಳು ಅಥವಾ ಸೋಂಕುಗಳಿಲ್ಲ ಎಂದು ಖಚಿತಪಡಿಸಿಕೊಂಡ ನಂತರವೇ ವೀರ್ಯವನ್ನು ಸಂಗ್ರಹಿಸಬೇಕು. ದಾನಿಯಿಂದ ಗರಿಷ್ಠ 25 ಬಾರಿ ಮಾತ್ರ ವೀರ್ಯವನ್ನು ಸಂಗ್ರಹಿಸಬೇಕು. ಮಹಿಳೆ ಗರ್ಭಿಣಿಯಾಗಲು ದಾನಿಯಿಂದ ವೀರ್ಯವನ್ನು ಒಮ್ಮೆ ಮಾತ್ರ ಬಳಸಬೇಕು. ಆದರೆ ವೀರ್ಯ ಚಿಕಿತ್ಸಾಲಯಗಳು ಈ ಎಲ್ಲಾ ನಿಯಮಗಳನ್ನು ಉಲ್ಲಂಘಿಸಿ ವಾರಕ್ಕೊಮ್ಮೆ ಅದೇ ವ್ಯಕ್ತಿಯಿಂದ ವೀರ್ಯವನ್ನು ಸಂಗ್ರಹಿಸುತ್ತಿವೆ. ಉದಾಹರಣೆಗೆ, ಭಾರತೀಯ ವೀರ್ಯ ತಂತ್ರಜ್ಞಾನ ಏಜೆಂಟರು ಭಿಕ್ಷುಕರು ಮತ್ತು ದಿನಗೂಲಿ ಕಾರ್ಮಿಕರನ್ನು ಸಂಪರ್ಕಿಸಿ, ನೀವು ವಾರಕ್ಕೊಮ್ಮೆ ಇಲ್ಲಿಗೆ ಬಂದು ನಾವು ಹೇಳಿದಂತೆ ಮಾಡಿದರೆ ನಾವು ನಿಮಗೆ ಔಷಧಿಯೊಂದಿಗೆ ಬಿರಿಯಾನಿ ನೀಡುತ್ತೇವೆ ಎಂದು ಭರವಸೆ ನೀಡುತ್ತಿದ್ದರು ಎಂದು ತಿಳಿದುಬಂದಿದೆ. ಬಿರಿಯಾನಿ ಇಲ್ಲ ಎಂದರೆ ಅವರಿಗೆ 500 ರೂಪಾಯಿ 1,000 ರುಗಳನ್ನು ನೀಡುತ್ತಿದ್ದರು ಎನ್ನಲಾಗಿದೆ. ತಮಗೆ ತಿಳಿದಿರುವ ಮಹಿಳೆಯರನ್ನು ಕರೆತಂದು ಅವರಿಂದ ಎಗ್ ಅನ್ನು ಸಂಗ್ರಹಿಸುತ್ತಿದ್ದರು. ಇದು ಸ್ವಲ್ಪ ಕಷ್ಟಕರವಾದ ಕೆಲಸವಾದ್ದರಿಂದ ಮಹಿಳೆಯರಿಗೆ ರೂಪಾಯಿ 20ರಿಂದ ರೂಪಾಯಿ ಹಣ ಪಾವತಿಸುತ್ತಿದ್ದರು ಎಂದು ತಿಳಿದುಬಂದಿದೆ. ಆರೋಪಿಗಳನ್ನು ಮತ್ತೆ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ನಡೆಸಲು ಗೋಪಾಲಪುರಂ ಪೊಲೀಸರು ನ್ಯಾಯಾಲಯದಲ್ಲಿ ಕಸ್ಟಡಿ ಅರ್ಜಿ ಸಲ್ಲಿಸಿದ್ದಾರೆ ಎಂದು ತಿಳಿದುಬಂದಿದೆ. ಸಣ್ಣ ಪುಟ್ಟ.